ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ಕಾಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ನಾವು ಸ್ಟಾಕ್ ಅನಾಲಿಸಿಸ್ನ ಸ್ಟಾರ್ಟ್ ಮಾಡಿ ನೆಕ್ಸ್ಟು ಇಂಡೈಸಸ್ ಅನಾಲಿಸಿಸ್ಗೆ ಮೂವ್ ಆಗೋಣ. ಇವತ್ತಿನ ಸ್ಟಾಕ್ ಬಂದು ಮಾಲ್ಕಮ್ ಅಂತ ಹೇಳ್ಬಿಟ್ಟು. ಈ ಸ್ಟಾಕು ಬಿ ಇ ಅಂದರೆ ಸರ್ವೆಲೆನ್ಸಲ್ಲಿದೆ. ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಥವಾ ಫೈವ್ ಪರ್ಸೆಂಟ್ ಲೋವರ್ ಸರ್ಕ್ಯೂಟ್ ಇರುತ್ತೆ. ಈ ಸ್ಟಾಕಲ್ಲಿ ನಾವು ಅಪ್ಕಮಿಂಗ್ ಡೇಸಲ್ಲಿ ಒಂದು ಬುಲ್ಲಿಶ್ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಟೆಕ್ನಿಕಲಿ ನಾನು ನಿಮಗೆ ರೀಸನ್ಸ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾಕೆ ನಾವು ಈ ಸ್ಟಾಕಲ್ಲಿ ಬುಲ್ಲಿಶ್ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಇವತ್ತಿನ ಕ್ಯಾಂಡಲ್ ಚೆಕ್ ಮಾಡೋದಾದರೆ ಅಪ್ಪರ್ ಸೈಡ್ ಮತ್ತು ಲೋವರ್ ಸೈಡ್ ವಿಕ್ ತುಂಬ ದೊಡ್ಡದಾಗಿದೆ ಆ್ಯಂಡ್ ಸೆಂಟ್ರಲ್ ಬಾಡಿ ಬಂದು ಕಂಪೇರ್ಡ್ the wick ಸ್ವಲ್ಪ ಚಿಕ್ಕದಾಗಿದೆ. ಸೊ ಇದು ಎರಡು ಕಡೆ ಲಿಕ್ವಿಡಿಟಿ ಗ್ರ್ಯಾಬ್ ಆಗಿದೆ ಅಂತ ಕರಿತೀವಿ. ಆ್ಯಂಡ್ ಅಪಾರ್ಟ್ ಫ್ರಮ್ that ನೀವು ಇಲ್ಲಿ ಈ ಲೊಕೇಶನ್ ಚೆಕ್ ಮಾಡಿ, ನಮಗೆ ಇಲ್ಲೊಂದು ಬಿಗ್ ವಾಲ್ಯೂಮ್ ಬಂದಿತ್ತು, very big buying candle with a big volume ಬಂದಿತ್ತು. ಆ್ಯಂಡ್ ಪ್ರೀವಿಯಸ್ ಹೈಯರ್ ಹೈ ಏನಿತ್ತು ಈ ಲೊಕೇಶನ್ನ ಬ್ರೇಕ್ ಮಾಡಿ ಕ್ಯಾಂಡಲು ಆ ಅದರ ಮೇಲ್ಗಡೆ ಕ್ಲೋಸ್ ಆಗಿತ್ತು. ಈ ಲೆವೆಲ್ನ ಕ್ಲೋಸ್ ಮಾಡಿದಾಗ, ಅಂದರೆ ಏನು ಪ್ರೀವಿಯಸ್ ಹೈ ಇದೆಯೋ ಅದನ್ನ ಬ್ರೇಕ್ ಮಾಡಿ ಇಲ್ಲಿ ಮೇಲ್ಗಡೆ ಕ್ಲೋಸ್ ಆದಾಗ big volume with a big buying candle ಬಂದು ನಮಗೆ ಪಾರ್ಟಿಸಿಪೇಷನ್ ಆಗಿದೆ. ಇದನ್ನ ನಾವು ಟ್ರೂ ಬ್ರೇಕ್ಔಟ್ ಅಂತ ಕರಿತೀವಿ. ಓಕೆನಾ? ವಾಲ್ಯೂಮು ಪಾರ್ಟಿಸಿಪೇಷನ್ ಆಗಿರಬೇಕು, ಅಂದರೆ ವಾಲ್ಯೂಮ್ ಸಪೋರ್ಟ್ ಮಾಡಿರಬೇಕು. ಅಟ್ the same time ಒಳ್ಳೆ ಬೈಯಿಂಗ್ ಕ್ಯಾಂಡಲ್ ಬಂದು, ಒಳ್ಳೆ ಸ್ಟ್ರೆಂತ್ ಕ್ಯಾಂಡಲ್ ಬಂದು ಆ ಹೈನ ಯಾವುದಾದ್ರು ಒಂದು ರೀಸೆಂಟ್ ಸ್ವಿಂಗ್ ಹೈ ಅಥವಾ ಹೈಯರ್ ಹೈ ಇದ್ದಾಗ ಆ ಹೈನ ಬ್ರೇಕ್ಔಟ್ ಕೊಟ್ಟಾಗ ನಾವು ಅದನ್ನ ಟ್ರೂ ಬ್ರೇಕ್ಔಟ್ ಅಂತ ಕರಿತೀವಿ. ಎಕ್ಸಾಕ್ಟ್ಲಿ ಟ್ರೂ ಬ್ರೇಕ್ಔಟ್ ಆಗಿದೆ. ಈ ಟ್ರೂ ಬ್ರೇಕ್ಔಟ್ ಆದಮೇಲೆ ಅದು ಫರ್ದರ್ ಮೊಮೆಂಟಮ್ ಕೊಟ್ಟಿಲ್ಲ. ಅಲ್ಲಿ ನೋಡಿ, ಸೊ ಇಲ್ಲಿಂದ ಫರ್ದರ್ ಮೊಮೆಂಟಮ್ ಹೋಗಬೇಕಾಗಿತ್ತು, ಬಟ್ ಅದು ಹೋಗಿಲ್ಲ. ಯಾಕೆ ಅಂತಂದರೆ ಸುಮಾರು ಜನ ಲಿಕ್ವಿಡಿಟಿ ಕಲೆಕ್ಷನ್ ಅಂತ ಇದೆ, ಎಕ್ಸೋಷನ್ ವಿತ್ ಲಿಕ್ವಿಡಿಟಿ ಕಲೆಕ್ಷನ್ ಅಂದರೆ ಈ ಬ್ರೇಕ್ಔಟ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಸುಮಾರು ಜನ ಏನು ಮಾಡ್ತಾರೆ, ಇಲ್ಲಿ ಬಂದು ಬೈಯಿಂಗ್ ಆರ್ಡರ್ನ ಪ್ಲೇಸ್ ಮಾಡ್ಕೊತಾರೆ. ಸೊ ಇಮಿಡಿಯೇಟ್ಲಿ ಸೆಲ್ ಅಂದರೆ ಲಿಕ್ವಿಡಿಟಿನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಅವ್ರು ಏನು ಮಾಡಿದ್ರೆ ಅಲ್ಲಿಂದ ಒಂದು ಡೌನ್ ಟೆನ್ನ ಡೌನ್ ಫಾಲ್ನ ಕ್ರಿಯೇಟ್ ಮಾಡ್ತಾರೆ. ಸೊ ಇದರ ಡೌನ್ ಫಾಲ್ ಕ್ರಿಯೇಟ್ ಆಗ್ತಾ ಇಲ್ಲಿಂದ ಈ ಲೊಕೇಶನಿಂದ ನಮಗೆ ಇದು ಲೋಯೆಸ್ಟ್ ಪಾಯಿಂಟು ರೀಟ್ರೇಸ್ಮೆಂಟ್ ಕ್ರಿಯೇಟ್ ಆಗಿದೆ. ಅದಾದಮೇಲೆ ಮತ್ತೆ ನಮಗೆ ಒಂದು ಲೋಯೆಸ್ಟ್ ಪಾಯಿಂಟು ಆ್ಯಂಡ್ ಈ ಹೈನ ಬ್ರೇಕ್ಔಟ್ ಆಗಿದೆ ಎಕ್ಸಾಕ್ಟ್ಲಿ ಈ ಲೊಕೇಶನಲ್ಲಿ. ಸೊ ಇದನ್ನು ನಾವು ಪ್ರೈಸ್ ಆ್ಯಕ್ಷನ್ ಅನಾಲಿಸಿಸ್ ಪ್ರಕಾರ ಡಬಲ್ ಬಾಟಮ್ ಅಂತ ಕರಿತೀವಿ. ಡಬಲ್ ಬಾಟಮ್ ಅಂತಂದರೆ ಪ್ರೀವಿಯಸ್ ಟ್ರೆಂಡ್ ಡೌನ್ ಇರಬೇಕು. ನೋಡಿ, ಈ ಹೈಯಿಂದ ಹಿಡಿದು ಇಲ್ಲಿ ತನಕ ನಮಗೆ ಟ್ರೆಂಡ್ ಡೌನ್ ಬಂದಿದೆ. ಆ್ಯಂಡ್ ಸೆಕೆಂಡ್ ಬಂದು ನಮಗೆ ಡಬ್ಲ್ಯೂ ಶೇಪಲ್ಲಿ ಫಾರ್ಮೇಷನ್ ಆಗಬೇಕಂದ್ರೆ ಟೂ ರಿಜೆಕ್ಷನ್ ಆಗಿರಬೇಕು ಬಾಟಮಲ್ಲಿ. ಸೊ ಎಕ್ಸಾಕ್ಟ್ಲಿ ನಮಗೆ ಈ ಲೊಕೇಶನಲ್ಲಿ ಈಕ್ವಲ್ ಲೆವೆಲಲ್ಲಿ ಎರಡು ಟೈಮ್ ರಿಜೆಕ್ಟ್ ಆಗಿದೆ. ಇದನ್ನ ಬಾಟಮ್ ಒನ್ ಆ್ಯಂಡ್ ಸೆಕೆಂಡ್ ಇದು ಸೆಕೆಂಡ್ ಲೋನ ಬಾಟಮ್ ಟೂ ಅಂತ ಕರಿತೀವಿ. ಆ್ಯಂಡ್ ನೆಕ್ಸ್ಟ್ ಬಂದು ವಿಕ್ ನೆಕ್ ಲೈನ್ನ ಬ್ರೇಕ್ಔಟ್ ಕೊಟ್ಟಿರ್ಬೇಕಂತ ಕರಿತೀವಿ. ಅಂದರೆ ನೆಕ್ ಲೈನ್ ಅಂತಂದರೆ ಈ ಲೊಕೇಶನ್ ಏನಿದೆ ಇದನ್ನ ನೆಕ್ ಲೈನ್ ಅಂತ ಕರಿತೀವಿ. ಓಕೆನಾ? ಸೊ ಈ ನೆಕ್ ಲೈನ್ನ ಬ್ರೇಕ್ಔಟ್ ಕೊಟ್ಟು ಅದರ ಮೇಲ್ಗಡೆ ಕ್ಲೋಸ್ ಆಗಿರಬೇಕು. ಎಕ್ಸಾಕ್ಟ್ಲಿ ಈ ಪರ್ಟಿಕ್ಯುಲರ್ ಕ್ಯಾಂಡಲ್, ಈ ಗ್ರೀನ್ ಕ್ಯಾಂಡಲ್ ಏನು ನೋಡ್ತಾ ಇದ್ದೀರಾ, ಇದು ನೆಕ್ ಲೈನ್ನ ಬ್ರೇಕ್ಔಟ್ ಮಾಡಿ ಅದ್ರ ಮೇಲ್ಗಡೆ ಕ್ಲೋಸ್ ಆಗಿದೆ. ಸೊ ಇದಾದಮೇಲೆ ನೆಕ್ಸ್ಟ್ ನಮಗೆ ರೀಟ್ರೇಸ್ಮೆಂಟ್ ಆಗಬೇಕು. ರೀಟ್ರೇಸ್ಮೆಂಟ್ ಅಂತಂದರೆ ನೋಡಿ, ಇಲ್ಲಿ ನೆಕ್ ಲೈನ್ ಮೇಲ್ಗಡೆ ಕ್ಲೋಸ್ ಆಯಿತು, ಅದಾದಮೇಲೆ ಎಕ್ಸಾಕ್ಟ್ಲಿ ರೀಟ್ರೇಸ್ಮೆಂಟ್ ಬರ್ತಾ ಇದೆ. ಸೊ ಈ ಲೊಕೇಶನ್ ಅಂದರೆ ಏನು ನಮಗೆ ನೆಕ್ ಲೈನ್ ಇದೆಯೋ ಅದೇ ಲೊಕೇಶನ್ ನಮಗೆ ರೀಟ್ರೇಸ್ಮೆಂಟ್ ಆಗಬೇಕು ಪ್ರೈಸು.
ಎಕ್ಸಾಕ್ಟ್ಲಿ ನಮಗೆ ಲಾಸ್ಟ್ ತ್ರೀ ಡೇಸ್ ಫೋರ್ ಡೇಸಿಂದ ನಿಮ್ಗೆ ರೀಟ್ರೇಸ್ಮೆಂಟ್ ಆಗ್ತಿತ್ತು. ಫಸ್ಟ್ ಟೈಮು ಈ ಫೋರ್ ಡೇಸ್ ರೀಟ್ರೇಸ್ಮೆಂಟ್ ಆದಮೇಲೆ ಇವತ್ತು ಗ್ರೀನ್ ಕ್ಯಾಂಡಲ್ ಕನ್ಫರ್ಮೇಷನ್ ಕೊಟ್ಟಿದೆ ಬೌನ್ಸ್ ಆಗೋಕ್ಕೆ ಪ್ರೈಸು. ಸೊ ಇಲ್ಲಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಅಟ್ಲೀಸ್ಟ್ ಇದ್ರ ಮೇಲ್ಗಡೆ ಏನು ನಮಗೆ ಒನ್ ಸಿಕ್ಸ್ ಸೆವೆನ್ ನೈನ್ ಇದೆಯೋ ಅದ್ರ ಮೇಲ್ಗಡೆ ನಾವು ಆ ಒಂದು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಸ್ಟಾಕ್ಲಿ. ಸೊ ಟೆಕ್ನಿಕಲಿ ನಾವು ನೋಡೋದಾದರೆ ಈ ಸ್ಟಾಕ್ ಫಾರ್ಮೇಷನ್ ಬಂದು ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿಂದ ನಾವು ಒಂದು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ನೆಕ್ಸ್ಟ್ ಒಂದು ತ್ರೀ ಟು ಫೈವ್ ಡೇಸ್ ಅಥವಾ ಟೆನ್ ಡೇಸ್ ಡ್ಯೂರೇಷನಲ್ಲಿ. ಸೊ ಇದಿಷ್ಟು ಮಾಲ್ಕಮ್ analysis. And coming to the yesterday stock, ನಿನ್ನೆ ನಾವು ಒಂದು ಸ್ಟಾಕ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಯು ಕಾಲ್ ಅಂತ ಹೇಳ್ಬಿಟ್ಟು. ಸೊ ನಿನ್ನೆ ಸ್ಟಾಕು ನಾವು ಎಕ್ಸಾಕ್ಟ್ಲಿ ಏನು ಈ ಸ್ಪಿನ್ನಿಂಗ್ ಟಾಪ್ ಕ್ರಿಯೇಟ್ ಆಗಿತ್ತು, ನಾನು ನಿಮಗೆ ಐದು ಕನ್ಫರ್ಮೇಷನ್ಸ್ ಕೊಟ್ಟೆ. ಲೀಡಿಂಗ್ ಇಂಡಿಕೇಟರ್ ಕನ್ಫರ್ಮೇಷನು, ಟೆಕ್ನಿಕಲ್ ಅನಾಲಿಸಿಸಲ್ಲಿ ನಮಗೆ price action confirmation, volume confirmation, volume ಎಕ್ಸಾಷನ್ಗೆ ಮತ್ತು ವಾಲ್ಯೂಮ್ ಬಿಲ್ಡಿಂಗ್ಗೆ ಡಿಫ್ರೆನ್ಸ್ ಏನು ಅಂತ ಪ್ರತಿಯೊಂದು ನಾವು ನೆನ್ನೆ ಡಿಸ್ಕಸ್ ಮಾಡಿದ್ವಿ ನಿನ್ನೆ ಪೋಸ್ಟ್ ಮಾರ್ಕೆಟ್ ಸೆಷನಲ್ಲಿ. ಆ್ಯಂಡ್ ಇವತ್ತೇನಾಗಿದೆ ನಮಗೆ ಆ ಹೆಲ್ದಿ ನೋಡಿ, ಕ್ಯಾಂಡಲ್ ಹೆಲ್ದಿ ನೋಡಿ, open is equal to low create ಆಗಿತ್ತು. ಅಲ್ಲಿಂದ ಇವತ್ತಿನ ಡೇ ಹೈಗೆ ಕಂಪೇರ್ ಮಾಡಿದ್ರೆ ನಿಯರ್ಲಿ ಸಿಕ್ಸ್ ಪರ್ಸೆಂಟ್ ಮೊಮೆಂಟಮ್ ಕೊಟ್ಟಿತ್ತು, ಓಕೆನಾ. ಸೊ ಸಿಕ್ಸ್ ಪರ್ಸೆಂಟ್ ಮೊಮೆಂಟಮ್ ಇವತ್ತು ಡೇ ಹೈಗೆ. ಆ್ಯಂಡ್ ಕ್ಲೋಸ್ ಟು ಕ್ಲೋಸ್ ನೋಡಿದಾಗ five point four seven percent nearly nearly ಐದೂವರೆ ಪರ್ಸೆಂಟ್ ಪ್ರಾಫಿಟಲ್ಲಿ ಕ್ಲೋಸ್ ಆಗಿದೆ ಸ್ಟಾಕು. ಆ್ಯಂಡ್ ಇನ್ನೂ ನಮಗೆ ಸ್ಟ್ರೆಂತ್ ಇದೆ, ಓಕೆನಾ. ಸೊ ಅಪ್ಕಮಿಂಗ್ ಡೇಸಲ್ಲಿ ಈಗ ನೋಡಿ, ನಿನ್ನೆ ಮೊನ್ನೆ ಆ್ಯಂಡ್ ಆಲ್ಮೋಸ್ಟ್ ಈಗ ಇವತ್ತಿನ ಒಂದು ವಾಲ್ಯೂಮ್ನ ನೀವು ನೋಡೋದಾದರೆ ನಿಯರ್ಲಿ ಲಾಸ್ಟ್ ಒಂದು ಟೆನ್ ಡೇಸ್ ವಾಲ್ಯೂಮ್ನ ಬೀಟ್ ಆಗಿದೆ. ಆ್ಯಂಡ್ ಫರ್ದರ್ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಆಲ್ರೆಡಿ ನಾವು ಇನ್ನು ಐದೂವರೆ ಪರ್ಸೆಂಟ್ ಪ್ರಾಫಿಟಲ್ಲಿ ಇದ್ದೀವಿ, ಇನ್ನು ಫರ್ದರ್ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಸ್ಟಾಕಲ್ಲಿ, ಓಕೆನಾ. ಸೊ ಬಟ್ ನಮ್ಮ ಒಂದು ಲೊಕೇಶನ್ ಫಾರ್ ಬೈ ಅಂತ ನಮ್ಮ ಲೊಕೇಶನ್ ಬಂದು ಈ ಲೊಕೇಶನ್ ಇತ್ತು, ಒನ್ ಸೆವೆಂಟಿ ಫೋರ್ ಲೆವೆಲಲ್ಲಿ ನಮ್ಮ ಲೊಕೇಶನ್ ಇತ್ತು, ಎಂಟ್ರಿ ಲೊಕೇಶನ್, ಓಕೆನಾ. ಸೊ ಇದಿಷ್ಟು ನೆನ್ನೆ ಸ್ಟಾಕು. ಆ್ಯಂಡ್ ಇನ್ನೊಂದು ಸ್ಟಾಕ್ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ, V I D H I N G ಅಂತ ಹೇಳ್ಬಿಟ್ಟು. ಈ ಸ್ಟಾಕ್ ನಮ್ಗೆ around two percent two point five percent ನಮಗೆ ನಮ್ಮ ಎಂಟ್ರಿ ಪ್ರೈಸಿಂದ ಡೌನ್ ಇದೆ. ಸೊ ಅದನ್ನು ನಾವು ಇನ್ನೂ ಟೈಮ್ ಇದೆ ಈ ಸ್ಟಾಕ್ಗೆ ಚೆಕ್ ಮಾಡೋಣ. And R U B F L ಅಂತ ಈ ಸ್ಟಾಕ್ ಬಂದು one point two percent up ಇದೆ. ಆ್ಯಂಡ್ ಇವತ್ತು ಈ ಸ್ಟಾಕ್ ನಮ್ಮ ಎಂಟ್ರಿ ಪ್ರೈಸಿಂದ ಆಲ್ಮೋಸ್ಟ್ ನಮಗೆ ಈ ಲೊಕೇಶನಲ್ಲೇ ಅಕ್ಯುಮುಲೇಟ್ ಆಗ್ತಾ ಇದೆ, ಓಕೆನಾ. ಸೊ ಇನ್ನೂ seven seven to nine days ಇದೆ ಈ ಸ್ಟಾಕಲ್ಲಿ, ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಚೆಕ್ ಮಾಡೋಣ. ಆ್ಯಂಡ್ ಆಶಿಯಾನ ಅಂತ ಹೇಳ್ಬಿಟ್ಟು ಆಶಿಯಾನ ಇವತ್ತು ನಾವು ಪ್ರಾಫಿಟ್ ಬುಕ್ ಮಾಡ್ಕೊಂಡು ಹೊರಗಡೆ ಬಂದ್ವಿ. ನೋಡಿ, ನಮ್ಮ entry point somewhere ಒಂದು two nought nine to two ten rupees in between ಇತ್ತು. ಆ್ಯಂಡ್ ಇವತ್ತಿನ ಡೇ ಹೇಗೆ ಕಂಪೇರ್ ಮಾಡಿದಾಗ nearly three percent plus profit ಇತ್ತು, ಅರೌಂಡ್ ಫೋರ್ ಪರ್ಸೆಂಟ್ ಇತ್ತು. ಆ್ಯಂಡ್ ಇವತ್ತು ನಾವು somewhere around two point five percent near by ಪ್ರಾಫಿಟ್ನ book ಮಾಡಿಕೊಂಡು ಈ ಸ್ಟಾಕಿಂದ ಹೊರಗಡೆ ಬಂದ್ವಿ. ಸೊ ಇದಿಷ್ಟು stock analysis. And coming to the indices analysis, ಇಂಡೈಸಸಲ್ಲಿ ನೋಡಿದಾಗ ಸೊ ಎಲ್ಲ ಇಂಡೈಸಸ್ ನೋಡಿದಾಗ ನಮಗೆ ಗ್ರೀನ್ ಕಲರಲ್ಲಿ ಕ್ಲೋಸ್ ಆಗಿದೆ. ಇಂಡಿಯಾ ವಿಕ್ಸ್ ಬಂದು two point two percent settle down ಆಗಿದೆ. ಆ್ಯಂಡ್ ರೀಸೆಂಟ್ ಒಂದು ಹೈ ಏನಿತ್ತು ಅದನ್ನ ಬ್ರೇಕ್ಔಟ್ ಆಗಿದೆ, ಬಟ್ ರೀಸೆಂಟ್ ಲೋಯರ್ ಹೈ ಇನ್ನೂ ಬ್ರೇಕ್ಔಟ್ ಕೊಟ್ಟಿಲ್ಲ ನಿಫ್ಟಿ. ಸೊ ಇದನ್ನು ನಾಳೆ ನಮಗೆ ಕ್ರೂಷಿಯಲ್ ಆಗುತ್ತೆ. If in case ನಮ್ಗೆ ಒಂದು ಒಳ್ಳೆ ಬೈಯಿಂಗ್ ಕ್ಯಾಂಡಲ್ ಬಂದು ಹೈನ ಬ್ರೇಕ್ಔಟ್ ಕೊಟ್ಟ ಅಂದರೆ ಒಳ್ಳೆ ಕನ್ಫರ್ಮೇಷನ್ ಆಗುತ್ತೆ ಫರ್ದರ್ ಅಪ್ ಟ್ರೆಂಡ್ ಮೊಮೆಂಟಮ್ಗೆ. ಆ್ಯಂಡ್ ಸೆನ್ಸೆಕ್ಸ್ ನೋಡಿದಾಗ ಸೆನ್ಸೆಕ್ಸ್ ನಮಗೆ ಇವತ್ತು ರೀಸೆಂಟ್ ಲೋಯರ್ ಹೈ ಏನಿತ್ತು ಅದನ್ನ ಬ್ರೇಕ್ಔಟ್ ಕೊಟ್ಟು ಇವತ್ತು ಟ್ರೆಂಡ್ ಕನ್ಫರ್ಮೇಷನ್ ಆಗಿದೆ. ಸೊ ಸೆನ್ಸೆಕ್ಸಲ್ಲಿ ನಾವು ಅಪ್ಕಮಿಂಗ್ ಡೇಸಲ್ಲಿ ಈ ಥರ ಒಂದು ಪ್ಯಾಟರ್ನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ, higher high, higher low, higher high, higher low, higher high. Because ಇವತ್ತು ನಮಗೆ ಟ್ರೆಂಡ್ ಸ್ಟ್ರಕ್ಚರನ್ನು ಶಿಫ್ಟ್ ಆಗಿದೆ, ಸಪ್ಲೈಯಿಂದ ಡಿಮ್ಯಾಂಡ್ಗೆ ಸೆನ್ಸೆಕ್ಸ್ ಕನ್ಫರ್ಮೇಷನ್ ಕೊಟ್ಟಿದೆ ಇವತ್ತು.
ಸೊ ನಿಫ್ಟಿ ಬ್ಯಾಂಕು ನೋಡೋದಾದರೆ ನಮಗೆ ಏನು ಈ ರೀಸೆಂಟ್ ಹೈ ಇತ್ತು ಆಲ್ಮೋಸ್ಟ್ ಅದೇ ಲೊಕೇಶನಲ್ಲಿ ಬಂದು ಇವತ್ತು ರಿಜೆಕ್ಷನ್ ಆಗಿ ಪ್ರೈಸು ಅದು ಜಸ್ಟ್ ಅದ್ರ ಬಿಲೋ ಕ್ಲೋಸ್ ಆಗಿದೆ. ಸೊ ನಾಳೆ ನಾವು ಚೆಕ್ ಮಾಡಿ ಯಾವ ಥರ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಿಫ್ಟಿ ಫಿನ್ಸರ್ವು ಅದೇ ರೀತಿ ನಮಗೆ ರೀಸೆಂಟ್ ಹೈನ ಬ್ರೇಕ್ಔಟ್ ಕೊಟ್ಟಿಲ್ಲ, ಬಟ್ ಆಲ್ಮೋಸ್ಟ್ ನಿಯರ್ ಬೈ ಅದೇ ಲೊಕೇಶನ್ ಹತ್ರ ಬಂದು ಪ್ರೈಸ್ ರಿಜೆಕ್ಷನ್ ಆಗಿ ಕ್ಲೋಸ್ ಟು ಕ್ಲೋಸ್ ಅದ್ರ ಕೆಳಗಡೆ ಕ್ಲೋಸ್ ಆಗಿದೆ. ಆ ನಿಫ್ಟಿ ಮಿಡ್ ಸೆಲೆಕ್ಟ್ ನೋಡಿದಾಗ ನಿಫ್ಟಿ ಮಿಡ್ ಸೆಲೆಕ್ಟ್ ನೆನ್ನೆ ನಾವು ಡಿಸ್ಕಸ್ ಮಾಡಿದಾಗ ಏನು ಈ ರೀಸೆಂಟ್ ಲೋಯರ್ ಹೈ ಇತ್ತು ಆಲ್ಮೋಸ್ಟ್ ಆ ಲೊಕೇಶನ್ ಟಚ್ ಮಾಡಿ ಅಲ್ಲೇ ಕ್ಲೋಸ್ ಆಗಿತ್ತು. ಇವತ್ತು ಕ್ಲಿಯರಾಗಿ ಬ್ರೇಕ್ಔಟ್ ಕೊಟ್ಟಿದೆ. ಸೊ ನಿಫ್ಟಿ ಮಿಡ್ ಸೆಲೆಕ್ಟು ಸಹ ನಮಗೆ ಬುಲ್ಲಿಶ್ ಕನ್ಫರ್ಮೇಷನ್ ಆಯಿತು. ಅಂದರೆ ನಿಫ್ಟಿ ಮಿಡ್ ಸೆಲೆಕ್ಟ್ ನಾವು ಅಪ್ಕಮಿಂಗ್ ಡೇಸಲ್ಲಿ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತೀವಿ, ಈ ಲೊಕೇಶನ್ ಏನಿದೆ ಈಗ ಟ್ವೆಲ್ ತೌಸಂಡ್ ಟ್ವೆಂಟಿ ಏನು ಈ ಲೊಕೇಶನ್ ಲೋಯರ್ ಫೈನಲ್ ಲೋ ಇತ್ತು. ಸೊ ಇಲ್ಲಿಂದ ನಮಗೆ higher high, higher low, higher high, higher low, higher high. So ಈ ಥರ ಒಂದು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ, ಯಾಕಂದರೆ ಈಗ ನಮಗೆ ಟ್ರೆಂಡ್ ಶಿಫ್ಟ್ ಆಗಿರೋದ್ರಿಂದ. ಆ್ಯಂಡ್ ನಿಫ್ಟಿ ಸ್ಮಾಲ್ ಕ್ಯಾಪ್ ನೋಡಿದಾಗ Nifty small cap as usual continuous ಆಗಿ ತುಂಬ ಸ್ಟ್ರಾಂಗ್ ಇದೆ. ಇದನ್ನೇ ನಾವು almost last one and half ವೀಕಿಂದ discuss ಮಾಡ್ತಾಯಿದ್ವಿ. Small cap compare to all other indices ತುಂಬ ಸ್ಟ್ರಾಂಗ್ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಹೆಲ್ದಿನೆಸ್ ನೋಡಿ, ಆ ಸ್ಟಾಕ್ಸ್ ಹೆಲ್ದಿನೆಸ್ಸು ಎಷ್ಟು ಏನು continuous of the green candles with a very big green candles ಅಂತಲೇ ಹೇಳ್ಬೋದು compare to other indices. And continuation ಆಗಿ ಬೈಯಿಂಗ್ ಸೈಡ್ ಇದೆ, ಕರೆಕ್ಟ್ ಅಲ್ವಾ? ಸೊ ನಮಗಿನ್ನ ರೀಸೆಂಟ್ ಹೈನ ನೋಡೋದಾದರೆ ಸ್ಮಾಲ್ ಕ್ಯಾಪಲ್ಲಿ ಸೊ ಏನು ಈ ಲೊಕೇಶನ್ ಇತ್ತು ಅದೇ ರೀಸೆಂಟ್ ಲೋಯರ್ ಹೈ ಏನಿತ್ತು, ಸೊ ಆ ಲೋಯರ್ ಹೈ ಇವತ್ತು ಎಕ್ಸಾಕ್ಟ್ಲಿ ಟೆಸ್ಟ್ ಆಗಿದೆ. ನಾಳೆ ನಮಗೆ ಕ್ಲಾರಿಟಿ ಕೊಡುತ್ತೆ, ಅದನ್ನ ಬ್ರೇಕ್ಔಟ್ ಕೊಟ್ಟು ಮೇಲ್ಗಡೆ ಕ್ಲೋಸ್ ಆಯಿತು ಅಂದರೆ ನಮಗೆ ಸ್ಮಾಲ್ ಕ್ಯಾಪು ಸಹ ಬುಲ್ ರನ್ ಕನ್ಫರ್ಮೇಷನ್ ಆಗುತ್ತೆ. And coming to the India VIX, ನಿನ್ನೆ ನಮಗೆ ವಿಕ್ಸ್ ಇಂಡಿಯಾ ವಿಕ್ಸ್ ಬಂದು ರೈಸಿಂಗ್ ಇತ್ತು, at the same time market ಸಹ ರೈಸ್ ಆಗ್ತಿತ್ತು. ಸೊ ಇಂಡಿಯಾ ವಿಕ್ಸು ಮೇಲೆ ಹೋಗ್ತಾ ಇದೆ ಆ್ಯಂಡ್ ಮಾರ್ಕೆಟು ಮೇಲೆ ಹೋಗ್ತಾ ಇದೆ ಅಂತಂದರೆ ಅದು ಅನ್ಹೆಲ್ದಿ ಝೋನ್ ಅಂತಲೇ ಕರಿತೀವಿ, ಓಕೆನಾ? ಸೊ ಅದಕ್ಕೆ ನಿನ್ನೆ ನಮಗೆ ಒಂಚೂರು ಅನ್ಹೆಲ್ದಿ ಸೆಂಟಿಮೆಂಟ್ ಇತ್ತು ಮಾರ್ಕೆಟಲ್ಲಿ. ಬಟ್ ಇವತ್ತು two point two percent settle down ಆಗಿದೆ. ಆ್ಯಂಡ್ ಸೆನ್ಸೆಕ್ಸ್ ಮತ್ತು ಮಿಡ್ ಸೆಲೆಕ್ಟು ನಮಗೆ ಕ್ಲಿಯರ್ಲಿ ಟ್ರೆಂಡ್ ಶಿಫ್ಟ್ ಆಗಿದೆ. ಸೊ ಇದರಿಂದ ನಾವು ಅಪ್ಕಮಿಂಗ್ ಡೇಸಲ್ಲಿ ಒಂದು ಅಪ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಇನ್ ಬಿಟ್ವೀನ್ ರಿಟ್ರೇಸ್ಮೆಂಟ್ ಬರ್ಬೋದು. ಸಿ ನಾವು ಟ್ರೆಂಡ್ನ ಡಿಸ್ಕಸ್ ಮಾಡಿದಾಗ ಯಾವ ಥರ ಇರುತ್ತೆ ಅಂದರೆ ಬಿಹೇವಿಯರ್ ಮಾರ್ಕೆಟಲ್ಲಿ, ಜಸ್ಟ್ ನಾವು ಮಿಡ್ ಸೆಲೆಕ್ಟ್ ತೊಗೊಳ್ಳೋಣ. ಸೊ ಮಿಡ್ ಸೆಲೆಕ್ಟಲ್ಲಿ ನಾವು ಈ ಥರ lower low, lower high, lower low, lower high, lower low, lower high, lower low. So ಈ ಥರ ಕಂಟಿನ್ಯೂಷನ್ ಅಂತ ಡೌನ್ ಟ್ರೆಂಡ್ ಇರುತ್ತೆ. ಸೊ ಈ ಡೌನ್ ಟ್ರೆಂಡ್ ಇದ್ದಾಗ ನಾವು ಏನಾಗುತ್ತೆ, if in case let's ಇಲ್ಲಿಂದ ಇಲ್ಲಿ ತನಕ ರಿಕವರಿ ಆಗೋಯ್ತು, ಸ್ಟಿಲ್ ಡೌನ್ ಟ್ರೆಂಡಲ್ಲೇ ಇರ್ತೀವಿ. ಅಂದರೆ ಆ ಅಷ್ಟು ರಿಕವರಿ ಆಗಿದ್ದರಿಂದ ರಿಟ್ರೇಸ್ಮೆಂಟ್ ಆಗಿದೆ, ಮತ್ತೆ ಆದರೂ ಫಾಲ್ ಆಗಲೇಬೇಕು. ಮತ್ತೆ ನೋಡಿ ಇಲ್ಲಿ ಈ ಥರ ಈ ಥರ ರಿಕವರಿ ಆಯಿತು, ಮತ್ತು ನಾವು ಡೌನ್ ಟ್ರೆಂಡಲ್ಲೇ ಇದ್ದೀವಿ, ಓಕೆನಾ? ಆ ಲೋನ ಬ್ರೇಕ್ ಡೌನ್ ಮಾಡಿ ಮತ್ತೆ ಫಾಲ್ ಆಯಿತು, ಕರೆಕ್ಟ್ ಅಲ್ವಾ? ಸೊ ಇದು ಬಂದು ಡೌನ್ ಟ್ರೆಂಡ್ ಸ್ಟ್ರಕ್ಚರ್ ಇದು, ಓಕೆನಾ? ಸಪ್ಲೈ ಬಿಹೇವಿಯರ್ ಅಂತ ಕರಿತೀವಿ. ಡಿಮ್ಯಾಂಡ್ ಬಿಹೇವಿಯರ್ ಹೇಗಿರುತ್ತೆ ಅಂತಂದರೆ ನೋಡಿ, ಈಗಿನ ಈ ರೀಸೆಂಟ್ ಲೋಯರ್ ಹೈ ಏನಿತ್ತು ಅದನ್ನ ಬ್ರೇಕ್ಔಟ್ ಆಗಿ ಇವತ್ತು ಮೇಲೆ ಬಂತು. ಇನ್ನು ನಾಳೆ ನಾಳಿದ್ದು ಅಥವಾ next one week market fall ಆದ್ರೂ ಸ್ಟಿಲ್ ನಮಗೆ ಹೆಲ್ದಿ ಅಪ್ ಮೂವೇ ಇರುತ್ತೆ. ಅದು ಹೇಗೆ ಅಂತಂದರೆ ಹೈಯರ್ ಹೈ ಸಿಕ್ಕಿದೆ, ಅದಾದಮೇಲೆ higher low, higher high, higher low, higher high. So next ನಮ್ಗೆ ಏನಾಗುತ್ತೆ ಅಂದರೆ let's for example market ನಮಗೆ ಡೌನ್ ಹೋಗ್ತದೆ. ಇದು ಡೌನ್ ಆಗಲ್ಲ, ಅಪ್ಕಮಿಂಗ್ ಡೇಸಲ್ಲಿ ಏನು ಡೌನ್ ಬರುತ್ತೋ ಅದು ನಮಗೆ ರಿಟ್ರೇಸ್ಮೆಂಟ್ ಆಗುತ್ತೆ.
ಮತ್ತು ನಮಗೆ ಏನು ಈ ಪ್ರೀವಿಯಸ್ ಹೈ ಇತ್ತಲ್ವ, ಈ ಏನು ಈ ರೀಸೆಂಟ್ ಹೈ ಇತ್ತು, ಈ ಹೈನ ಬ್ರೇಕ್ಔಟ್ ಮಾಡ್ತಾನೆ and again lower higher low create ಆಗುತ್ತೆ. ಆ್ಯಂಡ್ ಅಗೈನ್ ಈ ಹೈನ ಬ್ರೇಕ್ಔಟ್ ಆಗಿ ಒಂದು ನ್ಯೂ ಹೈ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಈ ಥರ ಇದ್ರ ಬಂದು ಡಿಮ್ಯಾಂಡ್ ಬಿಹೇವಿಯರ್ ಅಂತ ಕರಿತೀವಿ, ಅಂದರೆ ಡಿಮ್ಯಾಂಡ್ ಸ್ಟ್ರಕ್ಚರ್ ಅಂತ ಕರಿತೀವಿ. ಸೊ ಅದು ನಮಗೆ ಮಿಡ್ ಕ್ಯಾಪಲ್ಲಿ ಕನ್ಫರ್ಮೇಷನ್ ಆಗಿದೆ ಆ್ಯಂಡ್ ಸೆನ್ಸೆಕ್ಸಲ್ಲಿ ಕನ್ಫರ್ಮೇಷನ್ ಆಗಿದೆ. ಸೊ ಅಪ್ಕಮಿಂಗ್ ಡೇಸಲ್ಲಿ ಚೆಕ್ ಮಾಡೋಣ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ರಿಪೋರ್ಟ್. ಇದೇ ರೀತಿ ಮತ್ತೆ ನಾವು ನಾಳೆ ಟೆಕ್ನಿಕಲ್ ಇನ್ಫಾರ್ಮೇಟಿವಿಟಿ ಜೊತೆಗೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.